ಸೊ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ನಾನಿದು ಏನಪ್ಪ ಹೊಸದಾಗಿ ತೋರಿಸ್ತಾ ಇದ್ದೀನಿ ಅಂದರೆ, ಮಾವಿನ ಗಿಡ ಕಾಣಿಸ್ತಾ ಇದೆ ಅಂದರೆ ಅದರಲ್ಲಿ ನಾವು ಕೋಸ್ ಪ್ಲಾಂಟೇಷನ್ ಮಾಡಿದ್ದು. ನಾನು ಹೇಳಿದ್ದೆ ಹಳೆ ಹೋದ ವೀಡಿಯೋದಲ್ಲೇ, ಕೋಸ್ ಪ್ಲಾಂಟೇಷನ್ ಮಾಡಿದ್ದೀವಿ, ಟೆನ್ ಡೇಸ್ ಆಗಿದೆ, ವೀಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳಿದ್ದೆ. ಸೊ ಇದು ನಮ್ಮ ಮಾವಿನ ತೋಪು, ಅಂದರೆ ಇನ್ನೂ ಚಿಕ್ಕ ಗಿಡ, ಒಂದು ಎರಡು ವರ್ಷ ಆಗಿದೆ ನಾಟಿ ಮಾಡಿ. ಸೊ ಅದರಲ್ಲೇ ನೆಟ್ಟಿದ್ದೀವಿ. ಬನ್ನಿ ನೋಡೋಣ ಯಾವ ಥರ ಇದೆ ಅಂತ.
ಸೊ ನೋಡ್ತಾ ಇದ್ದಾರೆ ಸ್ನೇಹಿತರೆ, ಟೊಮೊಟೊ ಇದು ಸಾರಿ ಕೋಸ್ ಪ್ಲಾಂಟೇಶನ್ನು.
ಸೊ ಪ್ಲಾಂಟೇಷನ್ ಮಾಡಿ ಹತ್ತು ದಿವಸ ಆಗಿದೆ. ಸೊ ಗಿಡ ಇನ್ನೂ ಡೆವಲಪ್ಮೆಂಟ್ ಸರಿಯಾಗಿ ಆಗಿಲ್ಲ. ಸೊ ಒಂದು ರೀಸನ್ ಏನಪ್ಪ ಅಂತಂದರೆ, ನಮಗೆ ನಮ್ಮ ಗಿಡ ನೆಟ್ಟಾಗಿಂದನೂ ಕಂಟಿನ್ಯೂಸ್ ಮಳೆ ಬೀಳ್ತಾಯಿದೆ. ಸೊ ಅದಕ್ಕೆ ಯಾವುದೇ ರೀತಿಯಾದಂಥ ಗೊಬ್ಬರ ಆಗಲಿ ಔಷಧಿ ಆಗಲಿ ಹೊಡೆದಿಲ್ಲ. ಮೇಯ್ನ್ ಕಳೆ ಬೇರೆ ಜಾಸ್ತಿ ಇದೆ, ಆ ಕಳೆ ಗಿಡನ ತುಳಿತಾ ಇದೆ, ಅದರಿಂದ ಡೆವಲಪ್ಮೆಂಟ್ ಆಗ್ತಾಯಿಲ್ಲ. ಸೊ ಇವಾಗ ನಾವು ಒಂದು ಮುಂದಿನ ಮುಂದಿನ ಹೆಜ್ಜೆ ಏನಪ್ಪ ಅಂತಂದರೆ, ಆ ಕಳೆನ ಕೀಳಿಸಿ ಒಂಚೂರು ಗಿಡಕ್ಕೆ ಒಂಚೂರು ಗೊಬ್ಬರ ಕೊಟ್ಟು ಒಂಚೂರು ಒಂದೆರಡು ಸ್ಪ್ರೇ ಮಾಡಿದರೆ ಗಿಡ ಕುದುರ್ಕೊಳ್ಳುತ್ತೆ, ಅದೇನು ತೊಂದರೆ ಇಲ್ಲ. ಸೊ ಅದರಿಂದ ಈ ಗಿಡ ಈ ಥರ ಇದೆ. ನಮ್ಮದು ಏನಪ್ಪ ಅಂದರೆ ಈ ಈ ಒಂದು ಭೂಮಿಯಲ್ಲಿ ನಾವು ಇದುವರೆಗೂ ಏನೂ ಮಾಡಿರಲಿಲ್ಲ. ಒಂದು ಎರಡು ವರ್ಷ ಆಗಿತ್ತು ಬೆಳೆ ಮಾಡಿ. ಮುಂಚೆ ಟೊಮೊಟೊ ಮಾಡಿದ್ವಿ, ಅದಾದಮೇಲೆ ಎರಡು ವರ್ಷದಿಂದ ಏನೂ ಮಾಡಿಲ್ಲ, ಬರೀ ಹಂಗೆ ಬಿಟ್ಟಿದ್ವಿ. ಸೊ ಅದರಿಂದ ಇದು ಬಿಟ್ಟಿದ್ದಕ್ಕೆ ಕಳೆ ಬೇರೆ ಜಾಸ್ತಿ ಆಗಿದೆ. ಮತ್ತು ಅದು ಒಂದು ರೀಸನ್. ಮತ್ತು ಅವಾಗ ಟೊಮೊಟೊ ಮಾಡಿದಾಗ ನಾವು ತಿಪ್ಪೆ ಗೊಬ್ಬರ ಹೊಡ್ಸಿದ್ವಲ್ಲ, ಅದರಿಂದ ಬೇಜಾನು ಕಳೆ ಬಂದಿದೆ, ಅದೊಂದು ರೀಸನ್ನು. ಸೊ ಅದಾದಮೇಲೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕೋಸು ಯಾವಾಗೂ ನಾವು ಡಬಲ್ ಮಾಡ್ತಾಯಿದ್ವಿ. ಈ ಸತಿ ಯಾಕಪ್ಪ ಸಿಂಗಲ್ ಮಾಡಿದ್ದೀರ ಅಂತ ನೀವು ಕೇಳ್ಬೋದು. ಸೊ ನಮ್ಗೆ ಡಬಲ್ ಮಾಡಿದಾಗ ಏನಾಗ್ತಾಯಿತ್ತು, ನೀರು ಸಾಕಾಗ್ತಾ ಇರಲಿಲ್ಲ. ಆ ಕಡೆ ಈ ಕಡೆ ನೆಡ್ತಾ ಇದ್ವಲ್ಲ, ನಮಗೆ ಅರ್ಧ ಅರ್ಧ ಅಡಿ ಗ್ಯಾಪ್ ಬಿಟ್ಟು ಪೈಪಿಂದ ನೆಡ್ತಾ ಇದ್ವಿ, ನೀರು ಸಾಕಾಗ್ತಾ ಇರಲಿಲ್ಲ ನಮಗೆ, ಫ್ಲೋ ಚೆನ್ನಾಗಿ ಆಗ್ತಾಯಿಲ್ಲ. ಮತ್ತು ಮೇಯ್ನ್ ನಮಗೆ ಸೈಜ್ ಬರ್ತಾ ಇರಲಿಲ್ಲ, ಕೋಸು ಹತ್ರ ಆಗುತ್ತೆ ಅಂತ ಹೇಳ್ಬಿಟ್ಟು ಸೈಜ್ ಬರೋ ಬರ್ತಾ ಇರಲಿಲ್ಲ. ಅವರು ತೆಗೋ ತಗೊಳ್ಳುವಂಥವ್ರು ವ್ಯಾಪಾರಿಗಳು ಏನಿರ್ತಾರೋ ಅವರು ಸೈಜ್ ಇಲ್ಲ ಸೈಜ್ ಇಲ್ಲ ಅಂತ ಹೇಳ್ಬಿಟ್ಟು ರೇಟ್ ಕಡಿಮೆ ಕೇಳೋರು. ಸೊ ಅದರಿಂದ ನಾವು ಎರಡು ಬೆಳೆ ಮಾಡಿದ್ವಿ, ಅದೇ ಥರನೇ ಎರಡು ಮೂರು ಬೆಳೆ ಮಾಡಿದ್ವಿ, ಡಬಲ್ ಡಬಲ್ ಹಾಕ್ಕೊಂಡೇ ಮಾಡಿದ್ವಿ. ಸೊ ಸೆಟ್ ಆಗಲಿಲ್ಲ. ಅದಕ್ಕಿಂತ ಈ ಸತಿ ಹೆಂಗಾರಾಗಲಿ ಸಿಂಗಲ್ಲೇ ಮಾಡಿಬಿಡೋಣ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಡ್ರಿಪ್ಪುದು ಒಂದು ಸ್ವಲ್ಪ ಜಾಸ್ತಿ ಬಿದ್ದರೆ ಬೀಳುತ್ತೆ ಅಂತೇಳ್ಬಿಟ್ಟು ಆದರೆ ಆಗಲಿ ಅಂತೇಳ್ಬಿಟ್ಟು ಸಿಂಗಲ್ಲೇ ಮಾಡಿದ್ದೀವಿ. ಅದರಿಂದ ನಾವು ಆ ಥರ ನೀವು ನೋಡ್ತಾ ಇರ್ಬೋದು. ಸೊ ಒಂದಡಿ ಒಂದು ಕಾಲಡಿ ಬರುತ್ತೆ ಗಿಡದಿಂದ ಗಿಡಕ್ಕೆ. ಸೊ ಇಲ್ಲಿ ಪರವಾಗಿಲ್ಲ ಅಂತೇಳಿ ಮಾಡಿದ್ವಿ. ದೂರ ಆಗಿದ್ದ ಕಡೆ ಅಕಸ್ಮಾತು ನೋಡಿಕೊಂಡು ಇನ್ನೊಂದು ನಾರು ಉಳ್ಕೊಳ್ಳೋಣ, ಅಕಸ್ಮಾತ್ ಜಾಸ್ತಿ ದೂರ ಆಗಿದ್ದ ಕಡೆ, ಇಲ್ಲಾಂದರೆ ಮಾಮೂಲಿ ಒಂದಡಿ ಒಂದು ಕಾಲಡಿ ಇರಲಿ ಸಾಕು ಅಂತೇಳ್ಬಿಟ್ಟು ನೆಟ್ಟಿದ್ದೀವಿ ಸ್ನೇಹಿತರೆ. ಸೊ ನೀವು ಅಲ್ಲಿ ನೋಡ್ತಾ ಇರ್ಬೋದು. ಸೊ ಇನ್ನೊಂದು ಏನಪ್ಪ ಅಂತಂದರೆ, ಇದಕ್ಕೆ ಮೇಯ್ನು ಕಳೆ ಕೀಳಿಸ್ಬೇಕು. ಕಳೆ ಕೀಳಿಸಿ ಇದನ್ನ ಸ್ವಲ್ಪ ರೆಡಿ ಮಾಡಬೇಕು. ಇಲ್ಲಾಂದರೆ ಇದೇ ಥರ ಇದ್ದರೆ ನಮಗೆ ಹುಳ ತಿನ್ನೋದು ಇದೆಲ್ಲ ಜಾಸ್ತಿ ಆಗುತ್ತೆ. ಮೇಯ್ನ್ ನಮಗೆ ಈ ಮಾವಿನ ಗಿಡ ಇರೋದ್ರಿಂದ ಅದರಲ್ಲೂ ಒಂಚೂರು ತಕ್ಕ ಮಟ್ಟಿಗೆ ಹುಳುಗಳಿರ್ತವೆ, ಅದಕ್ಕೆ ಔಷಧಿ ಹೊಡೆದಿಲ್ಲ, ಹುಳುಗಳಿರ್ತವೆ, ಅದಕ್ಕೂ ಸ್ವಲ್ಪ ಟ್ರೀಟ್ಮೆಂಟ್ ಕೊಡಬೇಕು. ಅದ್ರ ಜೊತೆಗೆ ಕೋಸಿಗೂ ಸ್ವಲ್ಪ ಟ್ರೀಟ್ಮೆಂಟ್ ಮಾಡಬೇಕು. ನೀವು ನೋಡ್ಬೋದು ಒಂದೊಂದು ಕಡೆ ಚೆನ್ನಾಗಿದ್ದಾವೆ, ಒಂದೊಂದು ಕಡೆ ಇಲ್ಲ. ಸೊ ಇದೊಂದು ರೀಸನ್. ನಾನು ಇವಾಗ ತಾನೇ ಜಸ್ಟ್ ಸ್ಪ್ರೇ ಮಾಡಿದೆ, ಸ್ಪ್ರೇ ಮಾಡಿ ಈ ಒಂದು ವೀಡಿಯೋ ಮಾಡ್ತಾ ಇರುವಂಥದ್ದು. ಸೊ ಏನೇನು ಸ್ಪ್ರೇ ಮಾಡಿದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ, ಲಾಸ್ಟಲ್ಲಿ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಅಲ್ಲೇ ಇದೆ ಸ್ಪ್ರೇ ಮಾಡಿರುವಂಥದ್ದು. ಮೇಯ್ನ್ ಇನ್ನೊಂದು ಏನಂದರೆ, ನಾನು ಸ್ಟಾರ್ಟಿಂಗಲ್ಲಿ ಸ್ಪ್ರೇ ಏನು ನೆಡ ಗಿಡ ನೆಡುವಾಗ ಒಂದು ಸ್ಪ್ರೇ ಕೊಟ್ಟಿದ್ದೆ, ಅದು red M L gold plus Actara ಕೊಟ್ಟಿದ್ದೆ, ಎರಡೇ. ಅದು ಬಿಟ್ಟು ಯಾವುದು ಕೊಟ್ಟಿರಲಿಲ್ಲ. ಬರೀ ಏನು ಗಿಡ ನಾವು ತಂದಿಟ್ಕೊಂಡ್ಮೇಲೆ ಉಳೋ ಟೈಮಲ್ಲಿ ಅದೊಂದು ಸ್ಪ್ರೇ ಕೊಟ್ಟು ಉಳಿದ್ದು. ಯಾಕಂತಂದರೆ ನಮಗೆ ಉಳೋ ಟೈಮಲ್ಲಿ ಕೊಟ್ಕೊಂಡ್ರೆ ಎಲ್ಲ ಗಿಡ ಒಂದೇ ಥರ ಇರುತ್ತೆ. ಒಂದು ಸತಿ ಹಂಗೆ ಒಂದು ಐದು ಲೀಟ್ರ್ ಕಲ್ಸ್ಕೊಂಡು ಕೊಟ್ಬಿಟ್ರೆ ಕೊಟ್ಬಿಡೋದು. ಅದೇ ನೀವು ಒಂದು ಸತಿ ನೆಟ್ ಮೇಲೆ ಕೊಡ್ಬೇಕಾದ್ರೆ ನಿಮಗೆ ನಾಲ್ಕು ಮೂರಿಂದ ನಾಲ್ಕು ಕ್ಯಾನ್ ಬೇಕಾಗುತ್ತೆ ಒಂದು ಎಕರೆಗೆ. ಸೊ ಅದರಿಂದ ಟೆನ್ಷನ್ ಯಾಕೆ ಅಂತೇಳಿ ಸ್ಟಾರ್ಟಿಂಗೇ ಒಂದು ಸ್ಪ್ರೇ ಕೊಟ್ಬಿಟ್ಟು ನೆಟ್ಟಿದ್ದು. ಸೊ ನಮ್ಗೆ ಇನ್ನೊಂದು ಏನಂದರೆ ನರ್ಸರಿಯಿಂದ ಬಂದಿರುತ್ತಲ್ಲ, ಅದರಲ್ಲಿ ಹುಳ ಇದ್ರೂ ನಮ್ಗೆ ಆ ಟೈಮಲ್ಲಿ ಒಂದು ಟ್ರೀಟ್ಮೆಂಟ್ ಕೊಟ್ಟಾಗ ಅದರಲ್ಲಿ ಹುಳಗಳಿದ್ರೂ ಕಂಟ್ರೋಲ್ ಆಗುತ್ತೆ. ಅದೊಂದು ಮೇಯ್ನ್ ರೀಸನ್. ನಾವು ಯಾವುದೇ ಬೆಳೆ ಆಗಲಿ, ಟೊಮೊಟೊ ಆಗಲಿ, ಇದೇ ಆಗಲಿ, ಯಾವುದೇ ಬೆಳೆ ಆಗಲಿ, ನಾವು ನರ್ಸರಿಯಿಂದ ಎತ್ಕೊಂಬಂದು ಇಟ್ಕೊಂಡು ಮೂರ್ನಾಲ್ಕು ದಿವಸ ಇಟ್ಕೊಂಡು ನೆಡೋವಾಗ ಒಂದು ಸ್ಪ್ರೇ ಕೊಟ್ಕೊತೀವಿ. ನೆಡೋ ಒಂದು ಒಂದು ಸ್ಪ್ರೇ ಕೊಟ್ಕೊಂಡು ಮತ್ತೆ ನೆಡ್ತೀವಿ. ಸೊ ರೀಸನ್ ಏನಂದರೆ ನಾನು ಇಷ್ಟೊತ್ತು ಹೇಳಿದ್ನಲ್ಲ ಅದೇ ರೀಸನ್ನು. ಸೊ ಅದಾದಮೇಲೆ ನೀವು ಗಿಡಗಳು ನೋಡ್ತಾ ಇರ್ಬೋದು. ಮೇಯ್ನು ನಮಗೆ ಇವಾಗ ಮೇಯ್ನ್ ಇಂಟೆನ್ಷನ್ ಇರೋದೇ ಅದನ್ನು ಡೆವಲಪ್ ಮಾಡೋದು. ಸೊ ನಮಗೆ ಇವಾಗ ಇನ್ನೊಂದು ಇನ್ನೊಂದು ಹತ್ತು ದಿವಸ ಅಂದರೆ ಇದು ಗಿಡ ಗಿಡನ ನಾನು ಮಾಮೂಲಿ ಬೇಸಿಗೆ ಕಾಲದಲ್ಲಿ ಬಂದಂಗೆ ಬಂದಿರಲಿದ್ರೆ, ನಾನು ಹೋದ ವೀಡಿಯೋಸ್ ಎಲ್ಲ ಮಾಡಿದ್ದೀನಲ್ಲ ದಾವಲ್ದು, ಅದರಲ್ಲೆಲ್ಲ ಬಂದಂಗೆ ಬಂದಿದ್ರೆ ನಮ್ಗೆ ಹದಿನೈದು ದಿವಸಕ್ಕೆಲ್ಲ ಒಂದು ಏನೋ ಒಂದು ಗೊಬ್ಬರ ಕೊಟ್ಟು ಸಾಲು ಮಾಡಬೇಕಾಗಿತ್ತು. ಬಟ್ ಇದು ನಾವು ಆ ಥರ ಬಂದಿಲ್ಲ. ಸೊ ಅದರಿಂದ ಒಂದು ಇಪ್ಪತ್ತು ದಿವಸ ಆಗುತ್ತೆ. ನೆಕ್ಸ್ಟ್ ಒಂದು ಗೊಬ್ಬರ ಕೊಟ್ಟು ಸಾಲು ಮಾಡಬೇಕಾಗುತ್ತೆ. ಸೊ ಇದು ವೆರೈಟಿ ಯಾವುದಂತ ನೀವು ಕೇಳ್ಬೋದು. ವೆರೈಟಿ ಸೇಮ್ ಆ್ಯಸ್ ಯೂಶುವಲ್ ದಾವಲ್ಲೇ. ಹೂಕೋಸು ವೆರೈಟಿಯಲ್ಲಿ ದಾವಲ್ಲು, ಗಡ್ಡೆಕೋಸಲ್ಲಿ ಇಂಡಮ್ದು ರಾಧೆ, ಇಂಡಮ್ದು ರಾಧಾ, ರಾಧಾನ ರಾಧಾನೇ ಇರ್ಬೇಕು ಮೋಸ್ಟ್ಲಿ, ರಾಧಾನೋ ರಾಧೆನೋ ಇದೆ. ಸೊ ಅದು ನೇಮು ಸ್ವಲ್ಪ ಕನ್ಫ್ಯೂಸ್ ಆಗಿದೆ. ಅವೆರಡೇ ಸ್ನೇಹಿತರೆ ನನಗೆ ಗೊತ್ತಿರೋ ಹಂಗೆ ಬೆಸ್ಟ್ ವೆರೈಟೀಸು. ಬೇರೆ ಯಾವ್ಯಾವ ಇದಾವೋ ಗೊತ್ತಿಲ್ಲ, ಬೇರೆ ಯಾವ ಕಡೆ ಹೆಂಗೆ ಹೆಂಗೆ ಆಗ್ತಾವೋ ಗೊತ್ತಿಲ್ಲ. ಸೊ ನಮ್ಮ ಕಡೆ ಚಲ್ತಿಯಲ್ಲಿರೋದು ಒಂದು ಹೂಕೋಸು ವೆರೈಟಿಯಲ್ಲಿ ಈಸ್ಟ್ ವೆಸ್ಟ್ದು ದಾವಲ್ಲು, ಇನ್ನೊಂದು ಇಂಡಮ್ದು ರಾಧಾ. ಇವೆರಡೇ ನನಗೆ ಗೊತ್ತಿರೋ ಹಂಗೆ ಬೆಸ್ಟು. ಸೊ ಇದು ಬಿಟ್ಟು ಬೇರೆ ಯಾವ್ಯಾವು ಹಾಕೋಕ್ಕಾಗಲ್ವ ಅಂತ ನೀವು ಕೇಳ್ಬೋದು. ಬೇರೆ ನಾವು ಗ್ಯಾರಂಟಿ ಕೊಡೋಕ್ಕಾಗಲ್ಲ ಸ್ನೇಹಿತರೆ. ಯಾಕಂತಂದರೆ ನಾವು ಆಲ್ರೆಡಿ ಹೋದ ಸತಿ ಬೇರೆದು ಹಾಕಿ ಸೆಮಿನಿಸ್ದು ಹಾಕಿ ಕೈ ಸುಟ್ಕೊಂಡಿದ್ದೀವಿ. ಅದು ಸರಿಯಾಗಿ ಬೆಳೆ ಹೂವು ಬರಲಿಲ್ಲ ಲಾಸ್ಟಲ್ಲಿ. ಇನ್ನೇನು ಇನ್ನೊಂದು ಟೆನ್ ಡೇಸು ಹೂವು ಸ್ಟಾರ್ಟ್ ಆಗುತ್ತೆ ಅನ್ನೋ ಟೈಮಲ್ಲಿ ಬೆಳೆ ಮಾತ್ರ ಸೂಪರಾಗಿ ಆಗಿತ್ತು. ಸೊ ಆ ಟೈಮಲ್ಲಿ ಹೂವು ಹೂವು ಬರಲಿಲ್ಲ ನಮಗೆ, ವೇಸ್ಟ್ ಆಯಿತು, ಫುಲ್ಲೆಲ್ಲ ರೋಟ್ ಹಾಕ್ಸಿದ್ದಾಯಿತು. ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ ಯಾವುದು ಅಂತ. ಕಾರ್ಬೆಂಡಜಿಮ್ ಮಾರ್ಕೋಜೆಬು ಸಾಫು ಟೆಕ್ನಿಕಲ್ಲು, ಅದ್ರ ಜೊತೆಗೆ ಮಾರ್ಟರು ಟೆಕ್ನಿಕಲ್ಲು, ಕರ್ಟಾಪ್ ಹೈಡ್ರೋಕ್ಲೋರೈಡ್, ಅದು ಸಾಫ್ ಎರಡು ಗ್ರಾಮು, ಅದೊಂದು ಗ್ರಾಮು, ಏನು ಕರ್ಟಾಪ್ ಹೈಡ್ರೋಕ್ಲೋರೈಡು ಒಂದು ಗ್ರಾಮ್ ಅದು, ಪ್ಲಸ್ಸು ಇಮಾಕ್ಟೆಮ್ ಬೆಂಜೋಯಿಟ್ ಐತೆ ಸ್ನೇಹಿತರೆ.
ಇಮಾಮೆಕ್ಟಿನ್ ಬೆಂಜೋಯೇಟ್ ಎಲ್ಲರಿಗೂ ಗೊತ್ತಿರುತ್ತೆ, ಅದು ಅರ್ಧ ಗ್ರಾಮ್ ಹಾಕ್ಕೊಂಡ್ವಿ. ಸೊ ನೀವೆಲ್ಲ ನೋಡ್ತಾ ಇರ್ಬೋದು, ಅರ್ಧ ಗ್ರಾಮ್ ಇಮಾಮೆಕ್ಟಿನ್ ಬೆಂಜೋಯೇಟು, ಅದ್ರ ಜೊತೆಗೆ ಇಸಾಬಿನ್ನು ನೀವು ಇಲ್ಲಿ ನೋಡ್ತಾ ನೋಡ್ತಾ ಇರ್ಬೋದು ಡೆವಲಪ್ಮೆಂಟ್ಗೋಸ್ಕರ ಇಸಾಬಿನ್ ಹಾಕ್ಕೊಂಡು ಇವು ಇಷ್ಟು ಹಾಕ್ಕೊಂಡು ನಾನು ಸ್ಪ್ರೇ ಮಾಡಿದ್ದಂಥದ್ದು. ಇವು ನಾಲ್ಕು ಕಾಂಬಿನೇಷನಲ್ಲಿ ಸ್ಪ್ರೇ ಮಾಡಿ ಇವಾಗ ತಾನೇ ಜಸ್ಟ್ ಸ್ಪ್ರೇ ಮಾಡಿ ನನಗೆ ಇಟ್ಟು ವೀಡಿಯೋ ಮಾಡೋಣ ಅಂತೇಳಿ ಮಾಡಿದೆ. ಸೊ ಇದೇ ಥರ ಇನ್ನೊಂದು ಅಪ್ಡೇಟ್ಸ್ ಬರ್ತಾ ಇರುತ್ತೆ. ಮೇಯ್ನು ನಮ್ಮದು ಕೋಸ್ ವೆರೈಟಿದು ಏನು ಅಷ್ಟೊಂದು ವ್ಯೂಸ್ ಆಗಲ್ಲ ನಮಗೆ. ಸೊ ಆದರೂ ಪರವಾಗಿಲ್ಲ, ನಾನು ತಿಳಿಸ್ಬೇಕು ಅಂತೇಳಿ ನಾನು ತಿಳಿಸ್ತಾ ಇದ್ದೀನಿ ಅಷ್ಟೇ. ಬೇರೆ ನಮ್ಗೆ ವ್ಯೂಸ್ ಬೇಕು ಇದು ಬೇಕು ಅಂತೇಳಿ ನಾನು ತಿಳಿಸ್ತಾ ಇಲ್ಲ, ಇನ್ಫಾರ್ಮೇಷನ್ ಕೊಡಬೇಕು, ಅದರಿಂದ ನಾನು ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಸೊ ಮಾಮೂಲಿ ನಾನು ಹೋದ ಬ್ಯಾಚ್ ಕೋರ್ಸ್ ವೆರೈಟಿ ದಾವಲ್ದು ಏನು ಮಾಡಿದ್ದೆ ವೀಡಿಯೋಸು ಇದು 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 ಸಹ ಅದೇ ಥರ ಬರುತ್ತೆ. ಸೊ ದಯವಿಟ್ಟು ನಿಮ್ಮ ಪ್ರೋತ್ಸಾಹ ಬೇಕೇ ಬೇಕು. ದಯವಿಟ್ಟು ತಿ ಗೊತ್ತಿ ಗೊತ್ತಿರೋರು ಮಾಡ್ಕೊಳ್ಳಿ, ನಾವೇನು ಹೇಳೋಕ್ಕೆ ಹೋಗಲ್ಲ. ಗೊತ್ತಿಲ್ಲದೆ ಇರೋರು ಒಂದು ಸತಿ ವಿಸಿಟ್ ಮಾಡಿ ತಿಳ್ಕೊಳ್ಳಿ, ಆಮೇಲೆ ಮಾಡಿ. ನಾವು ಓದು ಹಳೆ ವೀಡಿಯೋಸ್ ಎಲ್ಲ ಇದ್ದಾವೆ, ಅದನ್ನು ಬೇಕಾದ್ರೆ ನೋಡ್ಕೊಳ್ಳಿ. ಸೊ ಇಲ್ಲಾಂದರೆ ಈ ವೀಡಿಯೋಸ್ ಬೇಕಾದ್ರೂ ಯಾವ್ದು ಬೇಕಾದ್ರೂ ನೋಡ್ಕೋಬೋದು, ಚಾನಲಲ್ಲಿರುತ್ತೆ ಯಾವಾಗ ಬೇಕಾದ್ರೂ. ಸೊ ಇದಿಷ್ಟು ಸ್ನೇಹಿತರೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you ಸ್ನೇಹಿತರೆ, ಸಿಗೋಣ ಮುಂದಿನ ವೀಡಿಯೋದಲ್ಲಿ.